ಭಾವನೆ ಖಂಡಿತವಾಗಿಯೂ ಇಲ್ಲ. ಆದರೆ ಈ ಹೊರಬಂದಂತ ಕೆಲವು ವ್ಯಕ್ತಿಗಳು, ಶೇಖರ್ ಶೆಟ್ಟಿ, ಜೇಸನ್ ಇವರು ಇಂಥವರು ಏನಿದ್ದಾರೆ, ಅವರ ಜೀವನಕ್ಕೆ ಹೊಸ ದೀಪವನ್ನ, ಹೊಸ ಬೆಳಕನ್ನ ಈ ಒಂದು ಸಂಸ್ಥೆಯು ಹಚ್ಚುತ್ತಾ ಬಂದಿದೆ. ಪ್ರಿಯರೇ, ನಾನು ಕೊನೆಗಂತೂ ಬಯಸುವುದು ಏನು? ನಾನು ಈ ಸಂಸ್ಥೆ ಆದಷ್ಟು ಬೇಗ ನಿಂತು ಹೋಗಲಿ, ಮುಚ್ಚಿ ಹೋಗಲಿ ಎಂಬುದೇ ನನ್ನ ಆಸೆ. What I wish today is that this prison ministry should stop at the earliest. That is my desire, that is my wish. Nobody should go to the prison hereafter. And there should there will not be any work for P M I. And such a world should exist. Such a community should exist. ಅಂತಹ ಸಮುದಾಯದಲ್ಲಿ ನಾವೆಲ್ಲರೂ ಜೊತೆಯಲ್ಲಿ ಬದುಕಬೇಕು. ನಮ್ಮಲ್ಲಿ ಯಾರೂ ಕೂಡ ಹೋಗಿ ಈ ಕಾರಾಗೃಹಕ್ಕೆ ಸೇರುವುದಕ್ಕೆ ಕೂಡದು ಎಂಬಂಥದ್ದು ನನ್ನ ಆಸೆಯಾಗಿದೆ. ಇಂತಹ ಸಮಾಜವನ್ನು ಕಟ್ಟುವಂತಹ ಈ ನಿಟ್ಟಿನಲ್ಲಿ ನಿಮ್ಮ ಈ ಶ್ರಮವು, ನಿಮ್ಮ ಪರಿಶ್ರಮವು ಸುಗಮವಾಗಿ ನಡೆಯಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಭಗವಂತನು ನಿಮ್ಮನ್ನು ಕಾಪಾಡಲಿ. ಮತ್ತು ವಿಶೇಷವಾಗಿ ಕೈದಿಗಳಾಗಿ ಇದ್ದು ಇಂದು ಕಾರಾಗೃಹದಲ್ಲಿ ಇರುವಂಥ ಎಲ್ಲ ಜನರಿಗೆ, ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಮಕ್ಕಳಿಗೆ ಬೇಕಾದಂಥ ಆಶೀರ್ವಾದಗಳು ಆ ಪರಮಾತ್ಮನು ನೀಡಲೆಂದು ಬಯಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಪ್ರಭು ಯೇಸು ಕ್ರಿಸ್ತ.